ಅದ್ಗೆ ಅದ್ಗೆ ನೀವು ಹಿಂಗೆ ಸಪ್ಪಗಿರ್ಬೇಡ್ರಿ, ನಿಮ್ಮ ಅಕ್ಕ ನೋಡಕ್ಕಾಗಲ್ಲ. ನೋಡೇ ನೇತ್ರ, ನಾನು ಬಂದಾಗಿಂದ ಹೇಳ್ತಾ ಇದ್ದೀನಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅದ್ಗೆ, ಚೆನ್ನಾಗಿರು. ಉಣ್ಕೊಂಡ್ ತಿನ್ಕೊಂಡು ಅಂತಂದ್ರೆ ಊಟ ಮಾಡ್ದಂಗೆ ನಿದ್ದೆ ಮಾಡ್ದಂಗೆ ನೋಡು ಹೆಂಗ ಸ್ವರ್ಗೋಗೈತೆ ನಿಮ್ಮ ಅಮ್ಮಯ್ಯ. ನೀನಾದ್ರೂ ಹೇಳು ಒಂದ್ ಸ್ವಲ್ಪ. ಅಮ್ಮ, ತಪ್ಪು ಮಾಡಿರೋದು ಅವರು, ಅವ್ರು ಯೋಚನೆ ಮಾಡ್ಬೇಕೆ ಹೊರತು ನೀನ್ ಯೋಚನೆ ಮಾಡ್ಕೊಂಡ್ ಕುಕ್ಕಮ್ಮಕ್ಕೆ ನಿನಗೇನಾಗೈತಿ? ಹಾ ಬಿಡು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಈಗ ನೀನ್ ಯೋಚನೆ ಮಾಡ್ಕೊಂಡ್ ಕುಕ್ಕಮ್ಮದ್ರಿಂದ ಏನು ಪ್ರಯೋಜನ ಇಲ್ಲ. ಉಂಡ್ಕೊಂಡ್ ತಿನ್ಕೊಂಡು ಚೆನ್ನಾಗಿರೋದ್ ಕಲ್ತ್ಕ. ಅಲ್ಲ, ಅಷ್ಟು ಮೋಸ ಮಾಡಿರೋ ನಮಗ್ ಮೋಸ ಮಾಡಿರೋ ಅವರೇ ಚೆನ್ನಾಗಿರ್ಬೇಕಾದ್ರೆ ನೀನ್ ಯಾಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಹಾ, ಎಷ್ಟೇ ಮರಿಯಕ್ ಪ್ರಯತ್ನ ಪಟ್ರು ಅದ್ ಸಾಧ್ಯನೇ ಆಗ್ತಾ ಇಲ್ಲ ಕಣೆ ಜಯಮ್ಮ. ಏನೇ ಮಾಡೋದು, ತಲೆಯಾಗ ಅದೇ ಬರುತ್ತೆ. ನನ್ ಗಂಡ ಇಂಥ ಅನ್ಯಾಯ ಮಾಡ್ಬಿಟ್ನಲ್ಲ ನನಗೆ, ಇಷ್ಟು ವರ್ಷ ಯಾಮಾರ್ಸ್ಕೊಂಬಂದು ಅಂತನ ಅದೇ ತಲೆಯ ಕೊರೀತೈತಿ. ಅದಕ್ಕೆ ಊಟ ಸೇರಲ್ಲ, ನಿದ್ದೆ ಬರಲ್ಲ, ಏನ್ ಮಾಡೋಣ ಹೇಳು? ಹಾ ಹೋಗ್ಲಿ ಬಾ, ದೇವಸ್ಥಾನಕ್ಕಾದ್ರೂ ಹೋಗ್ ಬರೋಣ. ಹಾ, ಸ್ವಲ್ಪ ಮನ್ಸಿಗೆ ನೆಮ್ಮದಿ ಆದ್ರೂ ಸಿಗುತ್ತೆ. ಬತ್ತೀಯನಮ್ಮ? ಅಯ್ಯೋ ಹೋಗಿ ಅಮ್ಮಣಿ, ಎದ್ದೇಸ್ಕೆ ಎದ್ದಾಳ ಮಕ ತೊಳ್ಕೊಂಡು ಹೋಗಿದ್ದೆ ದೇವಸ್ಥಾನಕ್ಕೂ. ಹೋಗಿ ಕೈ ಮುಗ್ದು ಬಂದೆ. ಆಗ್ಲಾಗ್ಲ ಬರೋಕ್ಕಾಗಲ್ಲ ನನ್ನ ಕೈಲಿ, ಶಕ್ತಿನೂ ಇಲ್ಲ ನಡ್ಕೊಂಡ್ ಬರಕ್ಕೆ. ಹಾ, ನೀನು ಹೋಗಂಗಿದ್ರೆ ಹೋಗ್ ಬರೋಗು ಜಯಮ್ಮ ಕರ್ಕೊಂಡು. ಬರತ್ತೆ ಹೋಗೋಣ ನಾವೇ ಇಬ್ರು. ಹಾ, ನನಗೂ ಯಾಕ ಬೇಜಾರಾಗ್ತೈತಿ. ಏ ಹೋಗು, ಯಾ ದೇವ್ರು ಕಟ್ಕೊಂಡು ಏನಾಗ್ಬೇಕಾಗೈತಿ? ಹಾ, ದೇವ್ರಿಗೆ ಪೂಜೆ ಮಾಡಿರುವ ಅಷ್ಟೇ ನೋಡು. ನಮ್ಮಂತ ಒಳ್ಳೆಯವ್ರಿಗೆ ದೇವ್ರು ಅಂತ ಶಿಕ್ಷೆ ಕೊಟ್ಟೇವನಿ. ನನ್ಗಂತ ದೇವ್ರ ಮೇಲೆ ನಂಬಿಕೆನೆ ಹೋಗೈತಿ. ನನ್ನ ಮಗ ಮಗಳು ಮದ್ವೆ ಆಗಿರೋದು, ಹಾ ನಮ್ಮ ಅಣ್ಣ ಎಳ್ಳೆ ಮದ್ವೆ ಆಗಿರೋದು ಎಲ್ಲ ಯೋಚನೆ ಮಾಡಿದ್ರೆ ಯಾ ದೇವ್ರ ಐದನ ಒಳ್ಳೆಯವ್ರಿಗೆ ಅಮ್ಮಂಗಾಗುತ್ತೆ. ಹಾ, ನಾನ್ ಬರಲ್ಲಮ್ಮ, ನನಗೂ ಯಾಕ ಬೇಜಾರಾಗುತ್ತೆ. ಅದು ಅಲ್ಲದೆ ಇಲ್ಲೇ ಕುಕ್ಕೊಂಡಿರ್ತೀನಿ ಅದಕ್ಕೆ ಜೊತೆ ಮಾತಾಡ್ಕೊಂಡು. ಹಾ, ಹೋಗ್ ಬರಂಗಿದ್ರೆ ನೀನು ಒಬ್ಳೆ ಹೋಗ್ ಬರೋಗು. ಹ್ಞೂ ಸರಿ ಆಯ್ತು ಕಣತೆ, ಇಲ್ಲೇ ಕುಕ್ಕೊಂಡಿರ್ರಿ, ನಾನು ಹೋಗಿ ಬತ್ತೀನಿ ಅತ್ಲಾಗೆ. ನನಗೂ ಅತ್ಲಾಗೆ ಬೇಜಾರಾಗ್ತೈತಿ. ದೇವಸ್ಥಾನಕ್ಕಾದ್ರೂ ಹೋದ್ರೆ ಒಂದ್ ಸ್ವಲ್ಪ ಸಮಾಧಾನನಾದ್ರೂ ಸಿಗುತ್ತೆ. ಹಾ, ಅವ್ರ ಮಂತಕ್ಕೇನಾದ್ರೂ ಹೋಗೋಣ ಅಂತಂದ್ರೆ ಅಪ್ಪ ಬೇರೆ ಹೋಗ್ಬೇಡ ಅಂತ ಹೇಳೈತಿ. ಹಾ, ನನಗೆ ಮೈಯಾಗೆಲ್ಲ ಉರ್ದೋಗ್ತೈತಿ. ಅವ್ರ ನಮ್ಮ ಅಕ್ಕುಗೇನ ಅಂತಾನ. ಬೇಡ ಕಣೆ ನೇತ್ರಮ್ಮ, ಹೋಗ್ಬೇಡ ಅವ್ರ ಮಂತಕ್ ಹೋಗಿ. ಸುಮ್ಮನೆ ಯಾಕೆ ನೀನ್ ಬೇಜಾರ್ ಮಾಡ್ಕೊಂಡು ಅವ್ರನ್ನ ಬೈದು ಅವ್ರು ನಿನ್ ಬೈದು ಯಾಕೆ ಸುಮ್ಮನೆ ಇಲ್ಲದ ಗಲಾಟಿ? ಈಗಲೇ ಜಯ್ಯಮ್ಮ ಹೋಗಿ ಗಲಾಟಿ ಮಾಡ್ಕೊಂಡ್ ಬಂದೇವಳೆ, ಇನ್ ನೀನ್ ಹೋಗಿ ಗಲಾಟಿ ಮಾಡ್ಕೊಂಡ್ ಬರ್ಬೇಡ ಕಣಮ್ಮ, ನಿನ್ಗೂ ಬೇಜಾರಾಗುತ್ತೆ, ಜಯ್ಯಮ್ಮಗ್ ಬೇಜಾರಾದಂಗೆ. ಹಾ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತೀಯ, ಹೋಗ್ ಬರಂಗಿದ್ರೆ ಹೋಗ್ ಬಾ, ಇಲ್ದಿದ್ರೆ ಸುಮ್ಮನೆ ಕುಕ್ಕ ಬಾ ಇಲ್ಲಿ. ಹಾ, ಎಲ್ಗೂ ಹೋಗ್ಬೇಡ ಕಣೆ ನೇತ್ರ, ಅವ್ರ ಮಂತಕ್ ಮಾತ್ರ ಹೋಗ್ಬೇಡ. ಹಾ, ಆ ಮಗಳ ಇದ್ದಾಳಲ್ಲ ಮಗಳು, ಅಯ್ಯೋ ಅಯ್ಯೋ ಏನ್ ಮಾತಾಡ್ತಾಳೆ? ಹೋಗ್ಬೇಡ ಸುಮ್ನಿರು, ನೀನು ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡ್ ಬರ್ತೀಯ? ಬಿಡು, ಅವ್ರ ಮಂತಕ್ಕೇನು ಹೋಗಲ್ಲ, ಸುಮ್ಮನೆ ಹಿಂಗೆ ಊರಾಗೆ ಹೋಗಿ ಹಂಗೆ ದೇವಸ್ಥಾನಕ್ಕೆ ಹೋಗಂಗಿದ್ರೆ ಹೋಗಿ ಕೈ ಮುಗ್ದು ಬರ್ತೀನಿ. ಹಾ, ಈಗ ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡಪ್ಪ ದೇವ್ರೇ ಅಂತಾನೆ. ನಾನು ಹೆಂಗ್ ಗೊತ್ಲಾಗೆ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿ ದುಡ್ದು ನಾವು ಒಂದು ಹೊಸ ಮನೆ ಕಟ್ಕೊಂಬನ ಅಂತೇಳಿ ಸಂತೋಷವಾಗಿ ವ್ಯಾಪಾರ ಮಾಡ್ತಿದ್ವಿ. ಆದ್ರೆ ಇಲ್ಲಿ ನೋಡಿದ್ರೆ ಇಂಥ ಪರಿಸ್ಥಿತಿ ಬಂದೈತಿ. ಏ ಹೋಗತ್ತ, ನನ್ಗಂತೂ ಒಂದರಿಂದ ಒಂದು ಬರೇ ತೊಂದರೆಗಳು. ಇಷ್ಟಿನ ಹೆಂಗೋ ಅತ್ಲಾಗೆ ಕೂಲಿ ಮಾಡೋದು, ಎಮ್ಮೆ ಕಾಯೋದು ಅದೊಂದು ಚಿಂತೆ ಆಗಿತ್ತು. ಹೆಂಗ ಇವಾಗ ವ್ಯಾ- ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ದೆ, ಚೆನ್ನಾಗಿ ಆಗ್ತಾ ಇತ್ತು. ಈಗ ನೋಡಿದ್ರೆ ನಮ್ಮಪ್ಪ ಇಂದು ಈ ಕತೆ ಆಗೋಯ್ತು. ಹೋಗತ್ತ. ಹಾ, ಏನು ಮಾಡಕ್ಕಾಗಲ್ಲ ಕಣೆ ಮಣಿ, ಹಣೆ ಬರ ಹಣೆ ಬರ ಚೆನ್ನಾಗಿರ್ಬೇಕು. ಹಣೆ ಬರ ಚೆನ್ನಾಗಿಲ್ಲ ಅಂತಂದ್ರೆ ಹಿಂಗೆ ಮತ್ತೀಗ ಬರೇ ಕೆಟ್ಟದೇ ಆಗ್ತವೆ. ಹೋಗ್ ಬರೋಗು ಹೋಗು. ಹ್ಞೂ ಸರಿ ಆತು, ಹೋಗ್ ಬರ್ತೀನಿ. ಊಟ ಮಾಡ್ರಿ ನೀವಿಬ್ರು. ಹಾ, ಗುಲಾಬಿ ಇದ್ರೆ ಇಕ್ಕಿಸ್ಕೊಂಡು. ಹ್ಞೂ ಸರಿ ಆತು, ಹೋಗ್ ನೀನು.
ಅಪ್ಪ ತಂದೆ ರಂಗನಾಥ ಸ್ವಾಮಿ, ಏನಪ್ಪ ಇದು? ನನ್ನ ತವ್ರ ಮನೆಗೂ ನೆಮ್ಮದಿಲ್ಲ, ಗಂಡನ ಮನೆಗಾದ್ರೂ ಹೆಂಗೋ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿರ್ತೀನಿ ಇನ್ಮೇಲೆ ಅಂತ ಹೇಳಿ ಸಂತೋಷವಾಗಿದ್ದೆ. ಆದ್ರೆ ಇದ್ದಕ್ಕಿದ್ದಂಗೆನೆ ಇಲ್ಲಿ ನೋಡಿದ್ರೆ ಇಂಥ ಸಮಸ್ಯೆ ತಂದಿಟ್ಬಿಟ್ಟಿದ್ಯಲ್ಲಪ್ಪ. ನಾವೇನ್ ಅನ್ಯಾಯ ಮಾಡಿದ್ವಿ? ಹಾ, ನಮ್ಮಮ್ಮಯ್ಯ ನಾನು ಎಲ್ಲಾರು ಹಾ ನಿನ್ಗೇನ ಯಾರಿಗೇನ್ ಅನ್ಯಾಯ ಮಾಡಿದ್ವಿ? ಒಳ್ಳೇದ್ ಮಾಡ್ದವ್ರಿಗೆ ಒಳ್ಳೇದಾಗೋದಿಲ್ವಾ? ಅಯ್ಯೋ, ಈಗ ಅವ್ರನ್ನ ಈ ಊರ್ ಬಿಟ್ಟು ಕಳ್ಸೋದ್ ಹೆಂಗೆ ಅಂತ ಚಿಂತೆ ಆಗೈತಿ. ಹಾ, ಅವ್ರು ಇಲ್ಲಿರೋ ತನಕನ ನಮ್ಗೆ ಯಾರಿಗೂ ನೆಮ್ಮದಿ ಇರಲ್ಲ. ಹಾ, ಆದ್ರೆ ಊರ್ ಬಿಟ್ಟು ಹೋಗ್ರಿ ಅಂತಂದ್ರೆ ಅವ್ರು ಹೋಗಕ್ ತಯಾರಿಲ್ವಂತೆ. ಏನ್ ಮಾಡೋದು? ಅಯ್ಯೋ, ಇದಕ್ಕೆ ನೀನೇ ಒಂದೇನಾದ್ರೂ ಪರಿಹಾರ ಕೊಡ್ಸಪ್ಪ ದೇವ್ರೇ.
ಅಕ್ಕ, ಇದು ಯಾವ ದೇವಸ್ಥಾನ ಅಕ್ಕ? ಈ ಊರಲ್ಲಿ ತುಂಬಾ ದೇವಸ್ಥಾನಗಳು ಇದಾವಲ್ವಾ?
ಹ್ಞೂ ಕೊಣಕಂತ, ಇದು ದೊಡ್ಡೂರಲ್ವಾ, ದೇವಸ್ಥಾನಗಳು ಮಸ್ತಾಗಿದಾವೆ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ಬಾ, ಕೈ ಮುಗ್ದು ಹೋಗೋಣ. ದೇವ್ರೇ, ಆದಷ್ಟು ಬೇಗ ನಮ್ ಕಷ್ಟನೆಲ್ಲನ ಪರಿಹಾರ ಮಾಡಪ್ಪ. ನಮ್ಮ ಅಮ್ಮನ ಕಷ್ಟ ಅಂತೂ ನೋಡಕ್ ಆಗ್ತಾ ಇಲ್ಲ. ಹ್ಮ್, ಇದೇನಿದು, ಅವಳು ನೇತ್ರನ್ ತರ ಕಾಣ್ತಾ ಇದ್ದಾಳಲ್ಲ, ನೇತ್ರನೇನಾ?
ಯಾರಕ್ಕ ಅದು, ನಿನಗೆ ಗೊತ್ತಾ?
ಹ್ಞೂ ಕಣೋ, ನಾನು ಕಾಲೇಜ್ಗೆ ಹೋಗ್ತಿದ್ನಲ್ಲ ಅವಾಗ ನನ್ನ ಫ್ರೆಂಡ್ ಇವಳು. ಅಂದ್ರೆ ನನಗಿನ್ನ ಒಂದ್ ವರ್ಷ ದೊಡ್ಡವಳು. ಎಸ್ ಎಲ್ ಸಿಲಿ ಫೇಲ್ ಆಗ್ಬಿಟ್ಟು ಒಂದ್ ವರ್ಷ ಮನೇಲಿದ್ದು ಆಮೇಲೆ ಕಟ್ಟಿ ಪಾಸ್ ಮಾಡ್ಕೊಂಡು ಬಂದಿದ್ಲು ನನ್ನ ಜೊತೆಗೆ. ಹಾ, ನನ್ನ ಫ್ರೆಂಡೇನೆ. ಬಾ ಹೋಗ್ ಮಾತಾಡ್ಸೋಣ. ಅವಳದು ಇದೇ ಊರೇ ಇರ್ಬೇಕೇನಪ್ಪ, ನಾನ್ ನನಗೆ ನೆನಪಿಲ್ಲ ಯಾವ ಊರು ಅಂತ. ಅವಾಗ ಯಾವಾಗ್ಲೂ ಹೇಳಿದ್ಲೇನೋ, ನಾನಂತೂ ನೆನ್ಪಿಟ್ಕೊಂಡಿಲ್ಲ. ಬಾ ಹೋಗ್ ಮಾತಾಡ್ಸೋಣ. ನೇತ್ರ, ನೇತ್ರ, ಓ ಕ- ಕಮಲ, ಆ, ನೀನೇನಿಲ್ಲಿ? ಆ? ಅದು ನಾವು ಇವಾಗ ಇದೇ ಊರಲ್ಲಿದ್ದೀವಿ ನೇತ್ರ. ಆ, ನಿಂದು ಇದೇ ಊರೇನಾ? ಹ್ಞೂ ಕಣೆ ಕಮಲ, ಹೇಳಿದ್ನಲ್ಲ ನಮ್ದು ರಾಮನಹಳ್ಳಿ ಅಂತೇಳಿ. ಯಾ ಮರ್ತ್ಬಿಟ್ಟಿದ್ಯಾಲೇನೆ? ತುಂಬಾ ವರ್ಷ ಆಯ್ತಲ್ವಾ ನೇತ್ರ, ನನಗೆ ನೆನಪಿಲ್ಲ. ಹಾ, ಇದೇ ಊರ ಹಂಗಾದ್ರೆ ನಿಂದು ತವ್ರ ಮನೆ? ಹ್ಞೂ ಕಣೆ, ಇದೇ ಊರೇನೆ. ಹೌದಾ, ನಿಮ್ ಮನೆ ಎಲ್ಲಿರೋದು? ನಮ್ಮ ಮನೆ ಇದೇ ಊರಲ್ಲಿ ದೊಡ್ಡ ಮನೆ ಐತಲ್ಲೇ. ಈ ಊರಲ್ಲೇ ಎಲ್ಲರಿಗಿನ್ನ ದೊಡ್ಡ ಮನೆ ಅಂದ್ರೆ ನಮ್ದೇನೆ. ಹಾ, ನೀನು ಈ ಊರಿಗೆ ಬಂದು ಎಷ್ಟು ದಿನ ಆಯ್ತು? ನಾವ್ ಈ ಊರಿಗೆ ಬಂದು ಒಂದ ಐದಾರು ದಿವಸ ಆಗಿರ್ಬೋದು ಅಷ್ಟೇನೆ. ಹಾ, ಅದ್ ಸರಿ, ನೀವ್ ಯಾಕೆ ಈ ಊರಿಗೆ ಬಂದಿದ್ದು? ಹಾ, ಯಾಕೆ ನಿಮ್ಮೂರಲ್ಲಿ ಏನಾಯ್ತು? ಈ ಊರಿಗೆ ಯಾಕೆ ಬಂದ್ರಿ? ಯಾರಾದ್ರೂ ಸಂಬಂಧಿಕರ ಮನೆಗೆ ಬಂದಿದ್ದೀರಾ ಹೆಂಗೆ? ಇಲ್ಲ ನೇತ್ರ, ಸಂಬಂಧಿಕರು ಅಂತಂದ್ರೆ ನಮ್ದು ಆ, ಹೇಳ್ಬೇಕು ಅಂದ್ರೆ ಇದೇ ಊರು ಸ್ವಂತ ಊರು, ನಮ್ಮ ಅಪ್ಪಂದು ಇದೇ ಊರೇನೆ. ಅದಕ್ಕೆ ನಾವು ನಮ್ಮ ಅಪ್ಪರ ಊರಲ್ಲೇ ಇರ್ಬೇಕು ಅಂತೇಳಿ ನಮ್ಮ ಅಮ್ಮನ್ನು ಕರ್ಕೊಂಡು ನಾನು ನನ್ನ ತಮ್ಮ ಇಬ್ರು ಬಂದ್ಬಿಟ್ವಿ ಇಲ್ಲಿಗೇನೆ. ಹಾ, ಹೌದಾ? ಅಂದ್ರೆ ಇಷ್ಟು ವರ್ಷ ನೀವು ನಿಮ್ಮ ಅಮ್ಮರ ಊರಲ್ಲಿದ್ರಾ? ಹೌದು ನೇತ್ರ, ಅಲ್ಲೂ ನಮ್ಮ ಮಾವರೆಲ್ಲ ನಾ ಮನೆ ಏನು ಕೊಡ್ಲಿಲ್ಲ, ನಾವು ಬಾಡಿಗೆ ಮನೇಲಿದ್ವಿ. ನಮ್ಮ ಅಪ್ಪ ಯಾವ ಬಾಡಿಗೆ ಕಟ್ಟೋರು, ಆಮೇಲೆ ಆ ಬಾಡಿಗೆ ಮನೆಯವರು ಬಿಡಿಸ್ಬಿಟ್ರು. ಅದಕ್ಕೆ ನಾವ್ ಎಷ್ಟು ವರ್ಷ ಅಂತೇಳಿ ನಮ್ಮ ಅಪ್ಪನಿಂದ ದೂರ ಇರೋದು ಅಂತೇಳಿ ನಾವು ನಮ್ಮ ಅಮ್ಮನ್ನ ಒಪ್ಸಿ ಇಲ್ಲಿಗೆ ಬಂದ್ಬಿಟ್ವಿ ನಮ್ಮ ಅಪ್ಪರೂರ್ಗೆನೆ. ಹಾ, ಈಗ ನಮ್ಮ ಅಪ್ಪರ್ದೇ ಒಂದು ಹಳೆ ಮನೆ ಇತ್ತು, ಅದ್ರಲ್ಲೇ ಇದ್ದೀವಿ.
ನಿಮ್ಮಪ್ಪ ಇದೇ ಊರಾ? ಯಾರ್ ನಿಮ್ಮಪ್ಪ? ಆ, ಎಂದು ನೀನು ಹೇಳಲೇ ಇಲ್ಲ ಅವ್ರ ಬಗ್ಗೆನ. ಏನಾದ್ರೂ ಕೇಳಿದ್ರೆ ಅವ್ರ ಬಗ್ಗೆ ಏನು ಕೇಳಕ್ ಹೋಗ್ಬೇಡ ಅಂತ ಹೇಳ್ತಿದ್ದೆ ಅವಾಗ. ಈಗ್ಲಾದ್ರೂ ಹೇಳು, ನಿಮ್ಮ ಅಪ್ಪನಂಗಾರೆ ನಮ್ಮೂರ? ಅಯ್ಯೋ, ಇಷ್ಟು ವರ್ಷ ನನಗೆ ಗೊತ್ತೇ ಆಗ್ಲಿಲ್ಲ ನೋಡು. ಯಾರ್ ನಿಮ್ಮಪ್ಪ ಇಷ್ಟಕ್ಕೂನು? ಅದು ನಮ್ಮಪ್ಪ ಈ ಊರಿಗೆ ದೊಡ್ಡ ಸಾಹುಕಾರರು ಅವರು. ಅವ್ರ ಹೆಸರು ಸಿದ್ದಪ್ಪ ಅಂತೇಳಿ. ಈ ಊರಾಗೆ ಎಲ್ರೂ ಅವ್ರನ್ನ ಸಾಹುಕಾರ ಸಿದ್ದಪ್ಪರು ಸಾಹುಕಾರ ಸಿದ್ದಪ್ಪರು ಅಂತ ಕರೀತಾರೆ. ಹಾ, ಅವರೇ ನಮ್ಮಪ್ಪ. ಅದಕ್ಕೆ ನಾವು ಇದೇ ಊರಿಗೆ ಬಂದ್ಬಿಟ್ವಿ, ಅವ್ರ ಜೊತೆನೆ ಇರ್ಬೇಕು ಅಂತಾನ. ಅಂದ್ರೆ ಸಾಹುಕಾರ ಸಿದ್ದಪ್ಪರು ಅಂದ್ರೆ ನಮ್ಮಪ್ಪಯ್ಯ ಇವ್ರಿಗೂ ಅಪ್ಪಯ್ಯನ? ಅಯ್ಯಯ್ಯೋ, ಅಂದ್ರೆ ನಮ್ಮಪ್ಪನ ಎರಡನೇ ಹೆಂಡತಿ ಮಗಳ ಇವಳು ಕಮಲಾ. ನೇತ್ರ, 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 ಏನಾಯ್ತು ನೇತ್ರ? ಯಾಕೆ ಹಂಗ್ ನಿಂತ್ಕೊಂಡ್ಬಿಟ್ಟೆ ಗರ ಬಿಡ್ದಾಳಂಗೆ? ಮಾತಾಡು ನೇತ್ರ. ಹಾ, ಯಾಕೆ ನಿನಗೆ ಗೊತ್ತಾ ಅವರು ಸಾಹುಕಾರ ಸಿದ್ದಪ್ಪರು ಅಂದ್ರೆ ನೀನ್ ನೋಡಿದ್ಯಾ ಅಲ್ವಾ? ಇದೇ ಊರಲ್ಲಿ ಇದೀಯಾ ಅಂದ್ಮೇಲೆ ನೋಡೇ ನೋಡಿರ್ತೀಯ ನಮ್ಮ ಅಪ್ಪಯ್ಯನ ಅಲ್ವೇ?
ಏನಾಯ್ತಕ್ಕ ಅವ್ರಿಗೆ ಹಂಗ್ ನಿಂತ್ಕೊಂಡ್ಬಿಟ್ರು? ಮಾತಾಡ್ಸು. ಅಯ್ಯೋ, ಇದ್ಕಿದ್ದಂಗೆನೆ ಒಂಥರ ಶಾಕ್ ಹೊಡೆದಾರ ನಿಂತ್ಕೊಂಡಂಗ್ ನಿಂತ್ಕೊಂಡಂಗಾಗೈತೆ. ಮುಟ್ಟಿ ಮಾತಾಡ್ಸಕ್ಕ, ಏನಾಯ್ತು?
ಏ ನೇತ್ರ, ನೇತ್ರ, ಏನಾಯ್ತು ನೇತ್ರ? ಯಾಕೆ ಹಂಗ್ ನಿಂತಿದ್ಯಾ? ಹಾ, ಅಲ್ಲ ನಮ್ಮಪ್ಪ ನೋಡಿದ್ಯಾ ನೀನು? ಲೇ ಕಮಲ, ನೀನ್ ತಮಾಷೆ ಮಾಡ್ತಿಲ್ಲ ತಾನೇ? ಆ ನಿಮ್ಮ ಅಪ್ಪಯ್ಯ ಯಾರೇ ಸರಿಯಾಗಿ ಹೇಳಿ. ಯಾಕೆ ನೇತ್ರ ಹಂಗ ಆಶ್ಚರ್ಯವಾಗಿ ಕೇಳ್ತಾ ಇದೀಯ? ಅವರೇ ನಮ್ಮ ಅಪ್ಪಯ್ಯ. ಈ ಊರಿನ ಜನಗಳಿಗೆ ಎಲ್ಲರಿಗೂ ಆಶ್ಚರ್ಯ ಆಗೈತೆ, ನಿನ್ಗೂ ಆಶ್ಚರ್ಯ ಆಗೈತೆ ಅಷ್ಟೇನೆ. ಹಾ, ನಿಮ್ಗೆ ಯಾರಿಗೂ ಗೊತ್ತಿರ್ಲಿಲ್ವಲ್ಲ ಅವ್ರಿಗೆ ಎರಡನೇ ಹೆಂಡತಿ ಮಕ್ಕಳು ಇರೋದು, ಅದಕ್ಕೆ ಹಾ ಹಂಗ್ ಕೇಳ್ತಾ ಇದೀಯ ಅಲ್ವಾ? ಮನೆ ಹಾಳು ಮುಂಡೇರ, ನಮ್ಮ ಮನೆನೇ ಹಾಳು ಮಾಡ್ಬಿಟ್ರಲ್ಲ ಇಲ್ಲಿಗೆ ಬಂದು ನೀವು. ನೀನು ನಿಮ್ಮ ಅಮ್ಮಯ್ಯ ಎಲ್ಲಾರು ಸೇರ್ಕೊಂಡು ಇಲ್ಲಿಗೆ ಯಾಕೆ ಬಂದ್ರಿ? ಹಾ, ಅಲ್ಲೇ ಬಿದ್ದು ಇರ್ಬೇಕಾಗಿತ್ತು. ಇಷ್ಟು ವರ್ಷ ಇಲ್ದೇ ಇರೋದು ಈಗೇನೆ ಬಂದಿದ್ದು ಅಪ್ಪಯ್ಯ ಅಂತ ಇವ್ರಿಗೆ ಓಡ್ ಬಂದಿದಿರಲ್ಲ, ಗೊತ್ತಾಗಲ್ವೇ ನಿನ್ಗೆ? ಓದಿರೋಳಾಗಿದ್ಯಾ? ಹಾ, ಹಿಂಗ ಅನ್ಯಾಯ ಮಾಡಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತೆ. ನೇತ್ರ, ಇದ್ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ನಿಮಿ ನಿಮಗೇನ್ ಅನ್ಯಾಯ ಮಾಡಿದ್ವಿ ನಾವು? ಹಾ, ನಿಮ್ಮನೆ ನಾವ್ಯಾಕೆ ಹಾಳು ಮಾಡೋಣ? ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ ತಲೆ ಕೆಟ್ಟೋಳಂಗೆ? ಹಾ, ಅಲ್ಲ ಏನೋ ಪರಿಚಯ ಇದ್ದಾಳಲ್ಲ ನನ್ನ ಫ್ರೆಂಡು, ಒಂದೇ ಕಾಲೇಜಲ್ಲಿ ಓದಿದ್ವಿ ಅಂತ ಹೇಳಿ ಮಾತಾಡ್ಸಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೆಯಲ್ಲ, ಏನ್ ಮಾತಾಡ್ತಾ ಇದೀಯ ಅಂತ ನಿನ್ಗಾದ್ರೂ ನನ್ನ ಮೈ ಮೇಲೆ ಸ್ವಲ್ಪನಾದ್ರೂ ಪ್ರಜ್ಞೆ ಐತಾ? ಇದ್ಯಾಕೆ ಹಿಂಗ್ ಆಡ್ತಾ ಇದ್ಯಾ? ಮುಚ್ಚೆ ಬಾಯಿ. ಯಾಕೆ ಬಂದು ಇಷ್ಟು ವರ್ಷ ಇಲ್ಲದೆ ಇರೋದು ಅಪ್ಪಯ್ಯ ಅಂತ ಇವಾಗ ಬಂದಿದ್ದೀರಲ್ಲ ಈ ಊರಿಗೆ, ನಾಚಿಕೆ ಆಗಲ್ವಾ ನಿಮ್ಗೆ? ಹಾ, ಬಂದು ಒಂದ್ ಒಂದ್ ಮನೆನೇ ಸರ್ವನಾಶ ಮಾಡಿದಿರಲ್ಲ, ನೆಮ್ಮದಿನ ಕಿತ್ಕೊಂಡಿದ್ದೀರಾ ನೀವು ಓಸಾರು ಸೇರ್ಕೊಂಡು ಬಂದಿಲ್ಲಿ. ಹಾ, ಮೊದ್ಲು ಈ ಊರ್ ಖಾಲಿ ಮಾಡ್ಕೊಂಡು ಹೋಗ್ತಾ ಇರಿ ನೀವೆಲ್ಲಿದ್ರು ಅಲ್ಲಿಗೆ. ಹಾ, ನಿನ್ನ ನನ್ ಫ್ರೆಂಡು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಮನೆಯಾಳ ಕೆಲಸ ಮಾಡ್ಬಿಟ್ಟು ಬಂದಿದ್ಯಲ್ಲ ಇನ್ನ ಇಲ್ಲಿಗೆ.
ಅಯ್ಯೋ ಅಕ್ಕ, ಇದೇನಕ್ಕ ನೀವ್ ಯಾಕೆ ಹಿಂಗ್ ಬೈತಾ ಇದ್ದೀರಾ? ನಿಮ್ಮನೆ ನಾವ್ ಯಾಕೆ ಹಾಳು ಮಾಡೋಣ? ಏನ್ ಮಾತಾಡ್ತಾ ಇದ್ದೀರಾ?
ಹೌದು ನೇತ್ರ, ನಾವ್ ಯಾವ ಮನೇನೂ ಹಾಳು ಮಾಡಿಲ್ಲ. ನಾವು ಇಷ್ಟು ವರ್ಷ ನಮ್ಮ ಅಪ್ಪನಿಂದ ದೂರ ಇದ್ವಿ, ಅದಕ್ಕೆ ಈಗ ಈ ಊರಿಗೆ ಬಂದಿದೀವಿ. ನೀನ್ ಯಾಕೆ ಇಷ್ಟೊಂದು ಇದ್ ಮಾಡ್ತಾ ಇದ್ಯಾ? ಅಲ್ಲ ಇಷ್ಟೊಂದು ಸಿಟ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿದೆ? ಹಾ, ಏಯ್ ನೀನು ನಮ್ಮಪ್ಪಯ್ಯ ಅಂತ ಹೇಳಿ ಹೇಳ್ಕೊಂಡ್ ಬಂದಿದ್ಯಲ್ಲ ಸಾವುಕಾರ ಸಿದ್ದಪ್ಪ, ಅವ್ರು ಬೇರೆ ಯಾರು ಅಲ್ಲ, ನಮ್ಮಪ್ಪನೇ. ಏನು ನಿಮ್ಮಪ್ಪನ? ಏನ್ ಹೇಳ್ತಾ ಇದ್ಯಾ ನೇತ್ರ? ನಾನು ಹೇಳ್ತಾ ಇರೋದು ನಿಜಾನೇ ಕಣಿ. ನಿಮ್ಮಪ್ಪಯ್ಯ ಅಂತ ಹೇಳ್ಕೊಂತ ಇದೆಯಲ್ಲ, ಅವರು ನಿಮ್ಮಪ್ಪಯ್ಯ ಅಲ್ಲ, ನಮ್ಮಪ್ಪಯ್ಯ. ಹಾ.
ಇದೇನಕ್ಕ ಅವರು ಹಿಂಗ್ ಹೇಳ್ತಾ ಇದಾರೆ ಅಂದ್ರೆ ನಮ್ಮಪ್ಪನೂ ಇವ್ರಿಗೂ ಅಪ್ಪಯ್ಯನ?
ಅದೇ ನನ್ಗೂ ಆಶ್ಚರ್ಯ ಆಗ್ತಿದೆ ಕಣಕಂತ. ಅಯ್ಯೋ ದೇವ್ರೇ, ಇದೇನಿದು? ನೇತ್ರ, ನೀನ್ ಹೇಳ್ತಾ ಇರೋದ್ ನಿಜನಾ? ಅಂದ್ರೆ ಸಾವ್ಕಾರ್ ಸಿದ್ದಪ್ಪರು ನಿಮ್ಗೂ ಅಪ್ಪಯ್ಯನ? ಅಂದ್ರೆ ನೀನು ನಮ್ ದೊಡ್ಡಮ್ಮ ಕಾಳಮ್ಮವ್ರ ಮಗಳ? ಹೌದು, ನಮ್ಮ ಅಮ್ಮನ ಹೆಸರು ಹೇಳಕ್ಕೂ ಯೋಗ್ಯತೆ ಇಲ್ಲ ನಿಮಗೆ. ನಮ್ಮ ನಮ್ಮ ಅಮ್ಮನ ಹೆಸರು ಹೇಳ್ಬೇಡ್ರಿ ನೀವು. ಹಾ, ಮೊದ್ಲು ಮನೆ ಬಿಟ್ಟು ಈ ಊರ್ ಬಿಟ್ಟು ತೊಲಗ್ರಿ. ಹಾ, ನಾನು ಕೈ ಮುಗಿಯನ ದೇವ್ರಿಗೆ ನಮ್ ಕಷ್ಟ ಪರಿಹಾರ ಮಾಡಪ್ಪ ಅಂತ ಹೇಳಿ ಬಂದ್ರೆ ನೀವೇ ಬಂದ್ರಲ್ಲ ಶನಿ ಬಂದಂಗೆ. ಥೂ, ಎಲ್ಲಿಗೆ ಹೋದ್ರು ಅದೇನೋ ಹೇಳ್ತಾರಲ್ಲ, ರಾಮೇಶ್ವರಕ್ಕೆ ಹೋದ್ರೂ ಶನೇಶ್ವರನ್ ಕಾಟ ತಪ್ಪಲಿಲ್ಲ ಅನ್ನಂಗೆ ಹಂಗಾಗೋಯ್ತು ಈಗ. ನನ್ ಫ್ರೆಂಡ್ ಆಗಿ ಇಂಥ ಅನ್ಯಾಯ ಮಾಡಿದಿರಲ್ಲೇ ನಮ್ಮ ಮನೆಗೆ. ನೇತ್ರ, ಖಂಡಿತ ಇದ್ರಾಗೆ ನಮ್ ತಪ್ಪೇನು ಇಲ್ಲ ಕಣೆ, ಅವಾಗ ಯಾವಾಗ್ಲೂ ಆಗಿರೋ ತಪ್ಪು. ಅದಕ್ಕೆ ನೀನು ನಮ್ಮ ಮೇಲೆ ರೇಗಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಹಾ, ಅಪ್ಪ ಅಮ್ಮ ಅವಾಗ ಏನ್ ಸಂದರ್ಭ ಇತ್ತೋ ಏನೋ, ಅಪ್ಪ ನಮ್ಮ ಅಮ್ಮನ ಎರಡನೇ ಮದ್ವೆ ಆಗಿದ್ದಾರೆ, ಅದಕ್ಕೋಸ್ಕರ ನಿಮ್ಮ ಮನೆಯವರೆಲ್ಲರೂ ನಮ್ಮ ಮೇಲೆ ದ್ವೇಷ ಸಾಧಿಸ್ಬೇಡಿ ಕಣೆ ನೇತ್ರ. ಹಾ, ನೀನಾದ್ರೂ ನನ್ನ ಫ್ರೆಂಡ್ ಆಗಿದ್ಯಾ ಮುಂಚೆಯಿಂದನ, ನೀನಾದ್ರೂ ಅರ್ಥ ಮಾಡ್ಕೋ ನೇತ್ರ. ಅರ್ಥ ಮಾಡ್ಕೋಬೇಕಂತೆ ಅರ್ಥನ. ಹಾ, ಅನರ್ಥ ಮಾಡ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಬಂದ್ಬಿಟ್ಟಿದ್ಯಲ್ಲ. ಥೂ. ನೇತ್ರ, ನೇತ್ರ ನಿಂತ್ಕೋ ನೇತ್ರ. ಮಣಿ, ಅಮಣಿ, ನೀನು ನೇತ್ರನು ಮುಂಚೆಯಿಂದನೂ ಫ್ರೆಂಡ್ಸ್ ಏನು? ಓ ಕಣಕ್ಕ, ನಾನು ಅವಳು ಒಂದೇ ಕಾಲೇಜು. ಆದ್ರೆ ಅವಳು ಒಂದ್ ವರ್ಷ ದೊಡ್ಡವಳು. ಎಸ್ ಎಲ್ ಸಿಲೇನೋ ಫೇಲ್ ಆಗಿದ್ಲು, ಕಟ್ಕೊಂಡು ಪಾಸ್ ಮಾಡ್ಕೊಂಡು ಆಮೇಲೆ ಕಾಲೇಜ್ಗೆ ನಮ್ ಜೊತೆಗೆ ಬಂದಿಲ್ಲ. ಎರಡು ವರ್ಷ ಜೊತೆಗೆ ಓದಿದ್ವಿ. ಆಮೇಲೆ ಮದ್ವೆ ಮಾಡ್ಕೊಂಡು ಹೋದ್ಲು. ಆಮೇಲೆ ಮದ್ವೆ ಆದ್ಮೇಲೆ ಒಂದ್ಸಲನೂ ಏನೋ ಸಿಕ್ಕಿದ್ಲೋ ಏನಪ್ಪ, ಅದು ನೆನಪಿಲ್ಲ ನನಗೆ ಸರಿಯಾಗಿ. ಏನು ಗೊತ್ತಿರ್ಲಿಲ್ಲ. ಇವಳು ಇದೇ ಊರು ಅಂತ ಒಂದ್ಸಲ ಹೇಳಿದ್ಲು, ಮರ್ತೋಗ್ಬಿಟ್ಟಿದ್ದೆ. ಅವ್ರ ಅಪ್ಪ ಅಮ್ಮನೂ ನಾನು ನೋಡೇ ಇರ್ಲಿಲ್ಲ, ನಮ್ಮಪ್ಪ ಅಮ್ಮನೂ ಅವಳು ಅವಳುನು ನೋಡಿರ್ಲಿಲ್ಲ, ಎಂದು ನಮ್ಮೂರ್ಗೂ ಬಂದಿರ್ಲಿಲ್ಲ ಅವಳು. ಆದ್ರೆ ಈಗ ನೋಡಿದ್ರೆ ಹಿಂಗಾಗೋಯ್ತಲ್ಲ, ನಾನು ಅವಳು ಇಬ್ರುನು ಅಕ್ಕ ತಂಗಿರಾಗ್ಬೇಕಲ್ಲ. ಅಯ್ಯೋ, ಎಂತ ಪರಿಸ್ಥಿತಿ ಬಂದ್ಬಿಡ್ತು ನಮಗೆ. ಹೋಗ್ಲಿ ಬಿಡಮ್ಮ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ದೇವ್ರಿಗೆ ಕೈ ಮುಗ್ದು ಹೋಗ್ರಿ, ಎಲ್ಲ ಒಳ್ಳೇದಾಗುತ್ತೆ. ಹಾ, ಯಾಕೆ ಬೇಜಾರ್ ಮಾಡ್ಕೊಂತೀರ ಅದಕ್ಕೋಸ್ಕರನ.
ಆ, ಅಕ್ಕ ಬಾ ಹೋಗೋಣ, ಅಮ್ಮಗೆ ಈ ವಿಷಯ ಹೇಳ್ಬೇಕು ಹೋಗಿ.
ಸರಿ ಆಯ್ತು, ನಡಿ ಹೋಗೋಣ. ಹಾ, ದೇವ್ರೇ ನೀನೇ ಕಾಪಾಡ್ಬೇಕು ನಮ್ಮನ್ನ.